ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿದ್ಮಹೇ ಪತ್ನಿ ಧೀಮಹಿ ತನ್ನೋ ಐಶ್ವರ್ಯ ಲಕ್ಷ್ಮೀ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆ. ಬಹಳಷ್ಟು ಜನರಿಗೆ ಅಂತಂದ್ರೆ ಈ ಅನಾನುಕೂಲತೆ ಅಂತಂದ್ರೆ ಶರೀರದಲ್ಲಿ ಸ್ವಲ್ಪ ವ್ಯತ್ಯಾಸ ಆಯಿತು ಅಂತಂದ್ರೆ ಅವ್ರಿಗೇನಾಗತ್ತೆ ಅಂತಂದ್ರೆ ಮಾನಸಿಕವಾಗಿ ದೈಹಿಕವಾಗಿ ಅವಳು ಬಳಲು ಬಿಡ್ತಾರೆ. ಶರೀರದಲ್ಲಿ ಸ್ವಲ್ಪ ವ್ಯತ್ಯಾಸ ಆಯ್ತು, ಇಂಬ್ಯಾಲೆನ್ಸ್, ಎಲ್ಲವೂ ಕೂಡ ಬ್ಯಾಲೆನ್ಸ್ ಆಗ್ತಾ ಹೋಗ್ಬೇಕು. ಮಳೆಗಾಲದಲ್ಲಿ ಮಳೆ ಬರಬೇಕು, ಚಳಿಗಾಲದಲ್ಲಿ ಚಳಿ ಬರಬೇಕು, ಬೇಸಿಗೆಗಾಲದಲ್ಲಿ ಬೇಸಿಗೆ ಬರಬೇಕು. ಮಳೆಗಾಲದಲ್ಲಿ ಬೇಸಿಗೆ ಬರೋದಾಗ್ಲಿ ಅಥವಾ ಬೇಸಿಗೆಗಾಲದಲ್ಲಿ ಚಳಿ ಆಗೋದಾಗ್ಲಿ ಇದೆಲ್ಲ ಆಯಿತು ಅಂತಂದ್ರೆ ಪ್ರಕೃತಿಯ ಒಂದು ಅಸಮತೋಲನ ಉಂಟಾಗಿ ಅನೇಕ ಪಶು ಪಕ್ಷಿ ಮೃಗಾದಿಗಳಿಗೂ ಕೂಡ ತೊಂದರೆ ಆಗ್ಬಿಡುತ್ತೆ ಅಂತ ಹೇಳ್ಬೋದು. ಇನ್ನು ಬಹಳಷ್ಟು ಜನರಿಗೆ ಮಾರ್ನಿಂಗ್ ಸಿಕ್ನೆಸ್ ಅಂತ ಇರುತ್ತೆ. ಮಾರ್ನಿಂಗ್ ಸಿಕ್ನೆಸ್ ಅಂತಂದ್ರೆ ಬೆಳಗ್ಗೆ ಹೊತ್ತು ಒಂಥರ ಕಾಯಿಲೆ. ಬೆಳಗ್ಗೆ 7 ಗಂಟೆಯಿಂದ 6 ಗಂಟೆಯಿಂದ ಸುಮಾರು 10 ಗಂಟೆ 11 ಗಂಟೆವರೆಗೂ ಕೂಡ ಏನೋ ಒಂಥರ ತಲೆಯಲ್ಲಿ ಜುಮ್ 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 ಅನ್ನೋದು, ತಲೆ ಸಿಡಿಯೋಂಥದ್ದು, ಎದೊಳಕ್ಕೆ ಆಗಲ್ಲ, ಯಾವ ಕೆಲಸ ಕಾರ್ಯಗಳನ್ನು ಮಾಡೋಕ್ಕಾಗಲ್ಲ, ಹಿಂಸೆ. ಅಟ್ಲೀಸ್ಟ್ ಹೋಗಿ ಸ್ನಾನ ಮಾಡೋದು ಬೇಡ, ಹಂಗೆ ತಿಂಡಿ ತಿನ್ಬೇಕು ಅಂತಂದ್ರೂ ಕೂಡ ಮನಸ್ಸಾಗಲ್ಲ. ಭಾಳಷ್ಟು ಜನ ಒಂದು 9, 9:30, 10 ಗಂಟೆಗೆ ಎದ್ದೊಳ್ತಾರೆ. ಮನೇಲಿ ಅಯ್ಯೋ ದೋಸೆ ಮಾಡಿದ್ದೀನಿ ಕಣೋ, ಬೇಗ ತಿನ್ಬಿಡೋ, ಅಟ್ಲೀಸ್ಟ್ ನೀವು ಸ್ನಾನ ಮಾಡಿ ಇನ್ನೂ 1 ಅವರ್ ಆಗುತ್ತೆ, ಹಂಗೆ ತಿನ್ಕೊಬಿಡೋತ್ಲೆಗೆ ಏನು ಮಾಡೋಕ್ಕಾಗಲ್ಲ. ಹೆಣ್ಮಕ್ಳಿಗೆ ಇದೊಂದು ಸರ್ವೇ ಸಾಮಾನ್ಯ, ಭಾಳಷ್ಟು ಜನಗಳಿಗೆ ಅದು ಇದು ಹಂಗೆ ತಿನ್ಕೊಳ್ಳ, ಅದು ತಿನ್ನೋಕ್ಕೂ ಕೂಡ ಮನಸ್ಸಾಗೋದಿಲ್ಲ. ಇದನ್ನ ಮಾರ್ನಿಂಗ್ ಸಿಕ್ನೆಸ್ ಅಂತ ಹೇಳ್ತಾರೆ. ಈ ಮಾರ್ನಿಂಗ್ ಸಿಕ್ನೆಸ್ ಅನ್ನೋದನ್ನ ಕಡಿಮೆ ಮಾಡಬೇಕು ಅಂತಂದ್ರೆ ವಿಶೇಷವಾದಂತಹ ಅದ್ಭುತವಾದಂತಹ ಒಂದು ಮುದ್ರೆ ಅಂತ ಸುರಭಿ ಮುದ್ರೆ ಇದೆ. ಆ ಸುರಭಿ ಮುದ್ರೆನ ನೀವು ಮಾಡ್ತು ಅಂತಂದ್ರೆ ನಿಮಗೆ ಮಾರ್ನಿಂಗ್ ಸಿಕ್ನೆಸ್ ಅನ್ನೋಂಥದ್ದು ಕಡಿಮೆ ಆಗುತ್ತೆ. ಮಾರ್ನಿಂಗ್ ಸಿಕ್ನೆಸ್ ಅನ್ನೋದು ಕಡಿಮೆ ಆಗುತ್ತೆ, ಖಂಡಿತವಾಗ್ಲೂ ಅದನ್ನ ಮಾಡಬಹುದು. ಮಾರ್ನಿಂಗ್ ಸಿಕ್ನೆಸ್ ಯಾವ ರೀತಿ ಮಾಡೋಂಥದ್ದು ಅಂದ್ರೆ, ಯಾವ ಮುದ್ರೆನ ಮಾಡೋಂಥದ್ದು ಅಂದ್ರೆ ಸುರಭಿ ಮುದ್ರೆಯನ್ನ ಮಾಡಬೇಕು. ಸುರಭಿ ಮುದ್ರೆ ಅಂತಂದ್ರೆ ಧೇನು ಮುದ್ರೆ, ಹಸುವಿನ ಕೆಚ್ಚಲಿನ ರೀತಿಯಲ್ಲಿ ಇರುವಂತಹ ಒಂದು ಅದ್ಭುತವಾದಂತಹ ಒಂದು ಮುದ್ರೆ ಇದಾಗಿರುತ್ತೆ. ಯಾವ ಒಂದು ಮುದ್ರೆ ನೋಡಿ, ನಾವೆಲ್ಲ ಏನ್ ಮಾಡ್ಬೇಕು ಅಂತಂದ್ರೆ ಸುರಭಿ ಮುದ್ರೆ ಅನೇಕ ಸರಿ ಹೇಳ್ತಾ ಇದ್ದೀನಿ, ತುಂಬಾ ಶ್ರೇಷ್ಠವಾದ ಇಚ್ಛೆಯನ್ನ ಪೂರೈಸುವಂತಹ ಒಂದು ಮಹಾ ಮುದ್ರೆ ಇದಾಗಿರುತ್ತೆ. ನೀವು ಅನ್ಕೊಂಡಿದ್ದನ್ನ ಸಾಧಿಸ್ಬಿಡ್ಬೋದು. ಮತ್ತೆ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೂ ಕೂಡ ಈ ಒಂದು ಮುದ್ರೆ ಮಾಡೋದ್ರಿಂದ ವಿಶೇಷವಾಗಿ ಉತ್ತೇಜನ ಬರುತ್ತೆ, ಶಕ್ತಿ ಬರುತ್ತೆ, ಆರೋಗ್ಯ ಬರುತ್ತೆ, ಎಲ್ಲವೂ ಕೂಡ ಸಮೃದ್ಧವಾಗಿರುತ್ತೆ ಅಂತ ಹೇಳ್ತಾ ಇದ್ದೆ.
ಯಾವ ಒಂದು ಮುದ್ರೆ ಅಂದರೆ ಸುರಭಿ ಮುದ್ರೆ. ಆ ಸುರಭಿ ಮುದ್ರೆ ಮಾಡೋದು ಹೇಗೆ ನೋಡಿ ತಿಳ್ಕೊಳ್ಳಿ. ನಿಮ್ಮ ಎಡ ಹಸ್ತದ ಕೆಳಗಡೆ ಅಂದರೆ ಬಲಗೈ ಎಡ ಕಿರುಬೆರಳಿನ, ಎಡಗೈಯಿನ ಕಿರುಬೆರಳು ಇದು, ಎಡಗೈಯಿನ ಕಿರುಬೆರಳ ಕೆಳಗಡೆ ಬಲಗೈಯಿನ ಕಿರುಬೆರಳನ್ನ ಹಾಕಿ, ಜೊತೆಗೆ ಬಲಗೈಯಿನ ನೋಡಿ ಶೇಕ್ ಮಾಡ್ತಾ ಇದ್ರೆ ಆ ಒಂದು ಬೆರಳನ್ನ ನೀವು ಮಾಡಬೇಕು ಅಂತ ಅರ್ಥ. ಬಲಗೈಯಿನ ಉಂಗುರದ ಬೆರಳನ್ನ ಶೇಕ್ ಮಾಡಿ, ಶೇಕ್ ಮಾಡಿ ನೋಡಿ. ಫಸ್ಟ್ ಏನ್ ಮಾಡಬೇಕು, ಎಡಗೈಯಿನ ಕಿರುಬೆರಳ ಕಡೆಗೆ ಬಲಗೈಯಿನ ಕಿರುಬೆರಳು ಇರಬೇಕು, ಆಮೇಲೆ ಎಲ್ಲವನ್ನು ಹಿಂಗೆ ಸೇರಿಸ್ಕೋಬೇಕು ನೋಡಿ ಹಿಂಗೆ. ಬಟ್ ಏನಂತಂದ್ರೆ ಬೇಸಿಕಲಿ ಎಷ್ಟೊಂದು ಜನ ಕನ್ಫ್ಯೂಷನ್ ಆಗೋದಿದೆ ಎಡಗೈಯಿನ ಕಿರುಬೆರಳು. ನೀವು ಏನ್ ಮಾಡಬೇಕು ಅಂತಂದ್ರೆ ಬಲಗೈಯಿನ ಕಿರುಬೆರಳನ್ನ ಕೆಳಗಡೆ ಇರುತ್ತೆ ಅದು, ಅದನ್ನ ಇಲ್ಲಿ ಇಟ್ಕೋಬೇಕು. ಮತ್ತೆ ಎಡಗೈಯಿನ ಉಂಗುರದ ಬೆರಳಿಗೆ ತಾಗಿಸಬೇಕು. ನೋಡಿ ತುಂಬಾ ಅದ್ಭುತವಾದಂಥ ಒಂದು ವಿಚಾರ. ಇದೊಂದು ಸಿಕ್ಕಿದ್ರೆ ಎಲ್ಲ ಜಿಪ್ ತರ ನೀಟಾಗಿ ಟಕ ಟಕ ಟಕ್ ಟಕ್ ಅಂತ ಮಾಡ್ಕೊಂಡು ಹೋಗ್ಬಿಡ್ಬೋದು. ಬಲಗೈಯಿನ ಕಿರುಬೆರಳನ್ನ ಎಡಗೈಯಿನ ಉಂಗುರದ ಬೆರಳ ಶೇಕ್ ಮಾಡಿ, ಇದೇ ತರ ಶೇಕ್ ಮಾಡಿ ಟಕ್ ಅಂತ ಸೇರಿಸಿ, ಅಷ್ಟೇ ಮುಗೀತು. ನಿಮ್ದು ಅರ್ಧ 50% ಮುದ್ರೆ ಬಂತು ಅಂತ ತಿಳ್ಕೊಳ್ಳಿ. ಈಗ ಬಲಗೈಯಿನ ಉಂಗುರದ ಬೆರಳನ್ನು ಶೇಕ್ ಮಾಡಿ ನೋಡಿ, ಶೇಕ್ ಮಾಡ್ತಾ ಇದ್ದೀನಿ. ಮತ್ತೆ ಎಡಗೈಯಿನ ಕಿರುಬೆರಳನ್ನ ಶೇಕ್ ಮಾಡಿ ಟಕ್ ಅಂತ ಜಾಯಿನ್ ಮಾಡಿ. ಆಮೇಲೆ ಬಲಗೈಯಿನ ಮಧ್ಯದ ಬೆರಳನ್ನು ಶೇಕ್ ಮಾಡಿ, ಮತ್ತೆ ನೀವೇನು ಮಾಡಬೇಕು, ಎಡಗೈಯಿನ ತೋರ್ಬೆರಳನ್ನ ಶೇಕ್ ಮಾಡಿ ಜಾಯಿನ್ ಮಾಡಿ ಇದನ್ನ. ಮತ್ತೆ ಬಲಗೈಯಿನ ತೋರ್ಬೆರಳನ್ನ ಶೇಕ್ ಮಾಡಿ, ಮತ್ತೆ ಎಡಗೈಯಿನ ಮಧ್ಯದ ಬೆರಳನ್ನು ಶೇಕ್ ಮಾಡಿ ಜಾಯಿನ್ ಮಾಡಿ. ಈ ಹೆಬ್ಬೆರಳು ಪರಸ್ಪರ ಹೆಬ್ಬೆರಳನ್ನ ತಾಗಿಸಿ ಇದೇ ಧೇನು ಮುದ್ರೆ ಮತ್ತೆ ಸುರಭಿ ಮುದ್ರೆ ಆಗುತ್ತದೆ. ಪ್ರತಿದಿನ 20 ನಿಮಿಷಗಳ ಕಾಲ ಈ ಸುರಭಿ ಮುದ್ರೆಯನ್ನ ಮಾಡ್ತು ಅಂತಂದ್ರೆ ಮಾರ್ನಿಂಗ್ ಸಿಕ್ನೆಸ್ ಅನ್ನುವಂಥದ್ದು ಕಡಿಮೆ ಆಗ್ಬಿಡುತ್ತೆ. ವಿಶೇಷವಾಗಿ ಇದನ್ನ ಮಾಡಬೇಕು. ಈ ಸುರಭಿ ಮುದ್ರೆಯನ್ನ ಮಾಡೋದ್ರಿಂದ ಮಾರ್ನಿಂಗ್ ಸಿಕ್ನೆಸ್ ಅನ್ನುವಂಥದ್ದು ಆಗುತ್ತದೆ. ಅದಕ್ಕೋಸ್ಕರ ಈ ಮುಂದೆ ಸುರಭಿ ಮುದ್ರೆಯನ್ನ ಮಾಡಿ. ತುಂಬ ನೋಡಿ ಹಸುವಿನ ಕೆಚ್ಚಲಿನ ರೀತಿಯಲ್ಲೇ ಇದೆ. ನೀವು ಪೂಜೆ ಪುನಸ್ಕಾರ ಹೋಮ ಹವನಾದಿಗಳನ್ನ ಮಾಡಬೇಕಾದ್ರೆ ಈ ಒಂದು ಮುದ್ರೆನ ದೇವರಿಗೆ ತೋರಿಸಿದ್ರೆ ಅದು ನೈವೇದ್ಯ ಆಗುತ್ತದೆ. ಅದಕ್ಕೋಸ್ಕರ ಅಂತ ಒಂದು ಅದ್ಭುತವಾದಂತಹ ಒಂದು ಮುದ್ರೆ ಈ ಸುರಭಿ ಮುದ್ರೆ. ಈ ಸುರಭಿ ಮುದ್ರೆನ ಮಾಡೋದ್ರಿಂದ ನಿಮಗೆ ಮಾರ್ನಿಂಗ್ ಸಿಕ್ನೆಸ್ ಅನ್ನುವಂಥದ್ದು ಕಡಿಮೆ ಆಗುತ್ತೆ ಮತ್ತೆ ಹೊರಟೋಗುತ್ತೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಈ ಒಂದು ಮುದ್ರೆಯನ್ನ ಮಾಡಿ. ತುಂಬ ಅದ್ಭುತವಾದಂಥ ಒಂದು ಮುದ್ರೆ. ಬಟ್ ಏನಂತಂದ್ರೆ ಎಡಗೈನ ಕಿರುಬೆರಳಿನ ಕೆಳಗಡೆ ಇದನ್ನ ಇಟ್ಕೋಬೇಕು, ಗೊತ್ತಲ್ಲ? ಅದಕ್ಕೋಸ್ಕರ. ಇನ್ನು ನಮ್ಮ ಒಂದು ಶಿಬಿರದ ವಿಚಾರವಾಗಿ ಬರಬೇಕಂತಂದ್ರೆ ಅನೇಕ ರೀತಿಯಾದಂತಹ ಒಂದು ಸಮಸ್ಯೆಗಳನ್ನ, ಅಂದ್ರೆ ಕುಂಡಲಿನಿ ತಂತ್ರ ಶಿಬಿರ ಹಾಗೂ ಮುದ್ರಾ ಯೋಗ ಶಿಬಿರವನ್ನ ಅಲ್ಲಿ ಹೇಳ್ಕೊಡ್ತೀವಿ.
ನಮ್ಮ ಎಲ್ಲ ಸಮಸ್ಯೆಗಳಿಗೂ ಕೂಡ ನಮ್ಮ ಕಾರಣ ಏನಂತಂದರೆ ನಮ್ಮ ಚಕ್ರಗಳು, ನಮ್ಮ ದೇಹದಲ್ಲಿ ಒಂದು ಚಕ್ರಗಳು ಅಸಮತೋಲನ ಆಯಿತು ಅಂತಂದರೆ, ಸರಿಯಾಗಿ ತಿರುಗಲಿಲ್ಲ ಅಂತಂದರೆ ನಮಗೆ ಒಂದೊಂದೇ ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಏನು ಹೇಳಿ, ಒಂದೊಂದೇ ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಅದನ್ನು ಯಾವ ರೀತಿ ಕಡಿಮೆ ಮಾಡುವಂಥದ್ದು ಅನ್ನೋದನ್ನು ನಾವು ಆ ಒಂದು ಶಿಬಿರದಲ್ಲಿ ಹೇಳ್ಕೊಡ್ತೀವಿ. ಭಾಳಷ್ಟು ನನ್ನ ಒಂದು ಶಿಬಿರವನ್ನು 3 ಕಾರಣಗಳಿಗೋಸ್ಕರ ನೀವು ಅಟೆಂಡ್ ಮಾಡಬೇಕು. ಯಾವ ಕಾರಣಕ್ಕೋಸ್ಕರ? ಮೊದಲನೇದಾಗಿ ಅಂತಂದರೆ ನಿಮ್ಮ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಳೋದಕ್ಕೆ. ಎರಡನೇದಾಗಿ ಏನಂತಂದರೆ ನಿಮ್ಮ ಸಮಸ್ಯೆಗಳು, ನಿಮಗೆ ಬರಬೇಕಾಗಿರುವಂಥ ಸಮಸ್ಯೆಗಳು ನಿಮಗೆ ಲೈಫ್ ಲಾಂಗು ಬರದೇ ಇರೋ ಹಾಗೆ ತಡೆಯೋದಕ್ಕೆ. ಮೂರನೇದು, ನಿಮಗೆ ಸಂಬಂಧಪಟ್ಟಂಥವ್ರು, ನಿಮಗೆ ತುಂಬ ಬೇಕಾದವರು, ಅಕ್ಕ ತಂಗಿ ಅಣ್ಣ ತಮ್ಮ ಬಂಧು ಬಳಗ ಎಲ್ಲರೂ ಕೂಡ ಅಂದರೆ ನೆಮ್ಮದಿಯಾಗಿರಬೇಕು. ಮತ್ತು ಅವ್ರಿಗೇನೋ ಸಮಸ್ಯೆಗಳು ಬಂತು ಅಂದರೆ ಅವ್ರಿಗೆ ಸಂಪೂರ್ಣವಾಗಿ ನಿವಾರಣೆ ಮಾಡೋದಕ್ಕೋಸ್ಕರ ನೀವು ಶಿಬಿರವನ್ನು ಅಟೆಂಡ್ ಮಾಡಬೇಕು. ಅದನ್ನು ಶಿಬಿರದಂತೆ ಭಾಳಷ್ಟು ಜನಗೆ ಈಗಾಗಲೇ ಅಟೆಂಡ್ ಮಾಡಿದರೆ ತುಂಬ ಖುಷಿಯಾಗಿದ್ದಾರೆ. ತುಂಬ ಸಮಸ್ಯೆಗಳು, ಯಾಕಂದರೆ ಭಾಳಷ್ಟು ಜನಕ್ಕೆ ಒಂದು ಡೌಟ್ ಅನ್ನೋದಿರುತ್ತೆ, ಇತ್ತು ಸಣ್ಣ ಸಿಂಪಲ್ಲಾಗಿ ಮಾಡಿಬಿಟ್ರೆ ಅದೆಲ್ಲ ಗುಣ ಆಗ್ಬಿಡುತ್ತಾ ಅಂತ. ಅಲ್ಲಿ ಬಂದಿರೋ ಎಷ್ಟೊಂದು ಜನ ಬಂದಿರ್ತಾರೆ, ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತಾರೆ. ಗುರುಗಳೇ ಈ ಥರ ಆಯಿತು, ನಮಗೆ ಗುರುಗಳು ಹೇಳ್ಕೊಟ್ಟಿದ್ರು, ಈ ಥರ ಮಾಡಿದೆ, ಈ ಥರ ಚೆನ್ನಾಗಾಗಿದೆ ಅಂತ. ಅವರ ಅನುಭವವನ್ನು ನೀವು ನೇರವಾಗಿ ಕೇಳ್ಕೊಬೋದು. ಅವ್ರಿಗಾಗಿದೆ ಅಂತಂದಮೇಲೆ ನಿಮಗೂ ಆಗುತ್ತೆ. ಅವ್ರೇನು ಎಕ್ಸ್ಪೀರಿಯನ್ಸ್ ಕೇಳ್ಕೊಳ್ಳಿ, ಓ ಈ ಥರ ಆಯಿತಾ, ಈ ಥರ ಆಯಿತಾ, ನಾವು ಈ ಥರ ಮಾಡಿದ್ರೆ ಈ ಥರ ಆಗುತ್ತಾ, ಓ ಹಣಕಾಸಿನ ಪ್ರಾಬ್ಲಮ್ ಸಾಲ್ವ್ ಆಯಿತಾ, ಓ ಮದುವೆ ಫಿಕ್ಸ್ ಆಯಿತಾ, ನಿಮಗೆ ಏನು ಮಾಡಿದ್ರಿ, ಯಾವ ರೀತಿ ಮಾಡಿದ್ರಿ ಅಂತ. ಅವಾಗ ಯಾಕಂದರೆ ನೀವು old patient is better than new doctor ಅಂತ ಹೇಳ್ತಾರೆ. ನಾವು ಸಾವಿರ ಹೇಳ್ಬೋದು, ಆದರೆ ಅನುಭವಿಸಿ ಬಂದವಂಥವ್ರ ಮಾತು ಕೇಳ್ತಾಕಂತಂತಂದರೆ ನಿಮಗೆ ಮಾಡೋದಕ್ಕೆ ಈಸಿ ಆಗುತ್ತೆ. ಆ ಥರ ಅದ್ಭುತವಾದಂಥ ಒಂದು ವಿಶೇಷವಾದಂಥ. ಮತ್ತು ವಿಶೇಷವಾಗಿ ಮುದ್ರಾ ಯೋಗ ಶಿಬಿರವನ್ನು ಹೇಳ್ಕೊಡ್ತೀವಿ. ಮುದ್ರಾ ಯೋಗವನ್ನು ಶಿಬಿರದಲ್ಲಿ ಏನಂತಂದರೆ ಮುದ್ರೆಗಳನ್ನು ಹೇಳ್ಕೊಡ್ತೀವಿ. ಶುಗರು 3 ದಿನದಲ್ಲಿ ನಾರ್ಮಲ್ ಬರುತ್ತೆ ಮುದ್ರೆ ಮಾಡೋದ್ರಿಂದ. ಅಂತಹ ಒಂದು ಶಿಬಿರ ಜೊತೆಗೆ ಇನ್ನೊಂದೇನಂತಂದರೆ ಆ BP ಕೂಡ 2 ದಿನದಲ್ಲಿ ನಾರ್ಮಲ್ ಬರುತ್ತೆ. ಜೊತೆಗೆ ಥೈರಾಯ್ಡು ಟಾನ್ಸಿಲ್ಸ್ ಅನ್ನುವಂಥ ಒಂದು ಪ್ರಾಬ್ಲಮ್ಮು 1.5 ತಿಂಗಳಲ್ಲಿ ಸಂಪೂರ್ಣವಾಗಿ ನಾರ್ಮಲ್ ಬಂದ್ಬಿಡುತ್ತೆ. ಕಿಡ್ನಿ ಸ್ಟೋನ್ಸ್ಗೆ ತಲೆನೇ ಕೆಡಿಸ್ಕೋಬೇಡಿ, ನಾನು ಹೇಳ್ದಂಗೆ ಮಾಡ್ಕೊಳ್ಳಿ, 100% ಕಡಿಮೆ ಆಗ್ಬಿಡುತ್ತೆ. ಶಿಬಿರದಲ್ಲೆಲ್ಲ ಹೇಳ್ಕೊಡ್ತೀವಿ, 1000 ಪ್ರಶ್ನೆಗಳನ್ನು ನೀವು ಕೇಳ್ಬೋದು. ಜೊತೆಗೆ ದೀಕ್ಷೆಯನ್ನು ಕೊಡ್ತೀವಿ ವಿಶೇಷವಾಗಿ, ಯಾಕಂದರೆ ಆ ಒಂದು ಸಹಸ್ರಾರದಿಂದ ಒಂದೊಂದೇ ಚಕ್ರವನ್ನು ಆಕ್ಟಿವೇಟ್ ಮಾಡ್ತೀವಿ ಮತ್ತು ಸರ್ಟಿಫಿಕೇಟನ್ನು ಕೊಡ್ತೀವಿ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂತ ಈ ಒಂದು ಶಿಬಿರವನ್ನು ಅಟೆಂಡ್ ಮಾಡಬೇಕು. ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ ಮುಂದಿನ ಒಂದು ಸಣ್ಣ ವಿರಾಮದ ನಂತರ.
ಜೈ ಭಗವಾನ್. ಮತ್ತೊಮ್ಮೆ ವೀಕ್ಷಕರಿಗೆ ಸ್ವಾಗತ. ನಮ್ಮ ಎಲ್ಲ ರೀತಿಯಾದಂತಹ ಒಂದು ವಿಚಾರವನ್ನು ನೀವು ಶಿಬಿರದಲ್ಲಿ ನೀವು ತಿಳ್ಕೊಬೋದು. ಜೊತೆಗೆ ಏನಂತಂದ್ರೆ ಆ ಶಿಬಿರದಲ್ಲಿ ನೊಂದ್ಕೊಂಡು ಬಂದಿರ್ತಾರೆ. ಬರಬೇಕಾದ್ರೆ ಮುಖನೆಲ್ಲ ಗಂಟು ಹಾಕೊಂಡು ಹೇಗಿರುತ್ತೆ ಅಂತಂದರೆ ಬಾಡೋಗಿರೋ ಹೂ ಥರ ಇರುತ್ತೆ. ಶಿಬಿರ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಒಂದು ಮನಸ್ಸಿಗೆ ಒಂದು ಶಕ್ತಿ ಸಿಗುತ್ತೆ, ಒಂದು ಆತ್ಮಸ್ಥೈರ್ಯ ಸಿಕ್ಕಿರುತ್ತೆ, ಏನೋ ಒಂದು ಸಾಧಿಸಿರುವಂಥ ಒಂದು ಧೈರ್ಯ ಮನೋಭಾವನೆ ಮುಖದಲ್ಲಿ ಕಾಣುತ್ತೆ, ನಿಮ್ಮ ಮುಖ ಅರಳು ಬಿಡುತ್ತೆ. ಅಂಥ ಒಂದು ಶಿಬಿರವನ್ನು ನಾನು ಅಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಶಿಬಿರದಲ್ಲಿ ಅದಿರುತ್ತೆ, ಯಾಕಂದರೆ ಎಲ್ಲರೂ ಕೂಡ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬಿಡಿ. ಅದು ತುಂಬ ಕಡಿಮೆ ಜನಕ್ಕೆ, ನೀವು ನೂರಾರು ಜನ ಬಂದರೂ ಕೂಡ ನಾವು ಅಲ್ಲಿ ಸೇರಿಸೋದಿಲ್ಲ. ತುಂಬ ಅತಿ ಕಡಿಮೆ ಜನಗಳಿಗೆ ಮಾತ್ರ ಅದನ್ನು ನಿಮಗೆ ಹೇಳ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೇನಂತಂದರೆ ಅನೇಕ ರೀತಿಯಾದಂಥ ವಸ್ತುಗಳನ್ನು ಅಲ್ಲಿ ಕೊಡ್ತೀವಿ, ಜನಾಕರ್ಷಣೆಗೆ, ಧನಾಕರ್ಷಣೆಗೆ. ಮತ್ತು ಇನ್ನೊಂದೇನಂತಂದರೆ ಅಲ್ಲಿ ಕೆಲವೊಂದರ ಫೋಟೋಗಳನ್ನು ಕೊಡ್ತೀವಿ. ಆ ಫೋಟೋ ವಿಶೇಷವಾದಂಥ ಇರುವಂಥ ಒಂದು ಫೋಟೋ, ಅದ್ಭುತವಾಗಿರುವಂಥ ಫೋಟೋ, ಎಲ್ಲೂ ಸಿಗದೇ ಇರುವಂಥ ಒಂದು ಫೋಟೋ, ಅದನ್ನ ಇಟ್ಕೊಂಡ್ರೆ ಸಾಕು ಒಂದು ಪಾಸಿಟಿವ್ ಎನರ್ಜಿ. ಮತ್ತು ಆರೋಗ್ಯಕ್ಕೆ ಕೆಲವೊಂದಾರು ಕೊಡ್ತೀವಿ. ಸುಮಾರು ಒಂದು 10ರಿಂದ 12 ರೀತಿಯಾದಂಥ ವಸ್ತುಗಳನ್ನು, ಅದು ನಿಮಗೆ ತುಂಬ ಲೈಫ್ಗೆ ತುಂಬ ಅನುಕೂಲ ಆಗುತ್ತೆ. ತುಂಬ ಅಳಿಲ್ ಸೇವೆ ಇದ್ದಂಗೆ ನಿಮ್ಮ ಲೈಫ್ ಫುಲ್ ಆಗದೇ ಇದ್ರೂ ಕೂಡ ಒಂದು ಮತ್ತು ತಂತ್ರಗಳನ್ನು ನೀವೇ ಕಲ್ತ್ಕೊಂಡು ನೀವೇ ಅದನ್ನು ಮಾಡ್ಕೋಬೋದು. ಮತ್ತು ಇನ್ನೂ ಅನೇಕ ವಸ್ತುಗಳನ್ನ ತೋರಿಸಿರ್ತೇನೆ, ಅದನ್ನು ನೀವು ಅಲ್ಲಿ ಕೊಂಡ್ಕೋಬೋದು, ಸಿಗುತ್ತೆ. ಎಲ್ಲ ನಮ್ಗೊಂದೊಂದು ವಸ್ತು ತೋರಿಸಿರ್ತೀವಿ, ಇಡೀ ಪ್ರಪಂಚ ಎಲ್ಲ ಹುಡ್ಬಿಟ್ಟಿರ್ತಾರೆ, ಆದರೆ ಅದು ಕೂಡ ನಮ್ಮ ಹತ್ರ ಸಿಗುತ್ತೆ. ಖಂಡಿತವಾಗ್ಲೂ ಕೂಡ ಅಲ್ಲಿ ಬಂದು ಅದನ್ನು ಕೊಂಡ್ಕೋಬೋದು, ಪರ್ಚೇಸ್ ಮಾಡ್ಬೋದು. ಜೊತೆಗೆ ನಾವು ಕೂಡ ಕೆಲವೊಂದು ಇದನ್ನು ವಸ್ತುಗಳು ಕೊಡ್ತೀವಿ. ಜೊತೆಗೆ ಸರ್ಟಿಫಿಕೇಟನ್ನು ನಾವು ಕೊಡ್ತೀವಿ. ಭಾಳಷ್ಟು ಜನ ನಾವು ಸರ್ಟಿಫಿಕೇಟ್ ಏನಕ್ಕೆ ಇದಕ್ಕೆಲ್ಲ, ನಾವು ಗುರುಗಳೇ ಒಂದು ನೆನಪು ಬೇಕು, ಯಾಕಂದರೆ ಎಷ್ಟೊಂದು ವಿಚಾರ ಹೇಳಿದ ಸರ್ಟಿಫಿಕೇಟ್ ನೋಡಿದಾಗ ಏನಾಗುತ್ತೆ, ನಿಮ್ಮ ವಿಚಾರಧಾರೆಗಳೆಲ್ಲ ನಮಗೆ ಬರ್ತವೆ, ಅದಕ್ಕೋಸ್ಕರ ನೀವು ಇಡಿ ಅಂತ ಹೇಳಿದ್ರು. ಸಂತೋಷ ಕೊಡೋಣ, ನಮ್ಮ ಒಂದು ಟ್ರಸ್ಟಿನ ವತಿಯಿಂದ ಅದನ್ನು ಕೊಡ್ತಾ ಇದ್ದೀವಿ, ಖಂಡಿತವಾಗ್ಲೂ ಕೂಡ ಅದನ್ನು ಬಂದು ಇದು ಮಾಡಬಹುದು. ಜೊತೆಗೆ ಮುದ್ರಾ ಯೋಗವನ್ನು ತಿಳ್ಕೊಂಡಿರ್ತಲ್ಲ, ಬೇರೆಯವ್ರಿಗೂ ಕೂಡ ಹೇಳ್ಕೊಡ್ಬೋದು. ಸೊ ಅವಾಗ ನೀವು ಟೀಚರ್ ಆದಂಗೆ ಲೆಕ್ಕ. ನಾನು ಹೇಳ್ತಾ ಇರ್ತೇನೆ, ಅಣ್ಣ ತಮ್ಮ ಬಂಧು ಬಳಕೆಲ್ಲ ಹೇಳ್ಕೊಡ್ಬೋದು. ನೀವು ಹೇಳ್ಕೊಟ್ಟಿದ್ದಂದ್ರೆ ನೀವು ಗುರುಸ್ಥಾನಕ್ಕೆ ಬರ್ತೀರ. ಸೊ ಗುರುಸ್ಥಾನಕ್ಕೆ ಒಂದು ವಿಶೇಷವಾದಂಥ ಒಂದು ಏನಂತಂದರೆ ಪ್ರಮಾಣ ಪತ್ರ ಅಂತ ನೀವು ತಿಳ್ಕೊಬೋದು. ಇಷ್ಟು ಒಂದು ವಿಚಾರ ಆಗಿರುತ್ತೆ. ನನ್ನ ಒಂದು ಎಲ್ಲ ವೀಡಿಯೋಸ್ನ ಮತ್ತೆ ನೀವು ಯೂಟ್ಯೂಬಲ್ಲೂ ಕೂಡ ನೀವು ನೋಡ್ಬೋದು. ಒಂದಲ್ಲ ಹತ್ತತ್ತು ಸರಿ ಭಾಳಷ್ಟು ಜನ ಹೇಳ್ತಾರೆ, ಗುರುಗಳೇ ನೋಡ್ತಾ ಇದ್ದೀವಿ ಕರೆಂಟ್ ಹೊಟ್ಟೋಯ್ತು, ಯೂಟ್ಯೂಬಲ್ಲಿ ನೋಡಿ ಒಂದಲ್ಲ ನಾನು ಹೇಳಿರ್ತೀವಿ ಗುರುಗಳೇ ಇನ್ನೊಂದು ಸರಿ ಹೇಳಿ ಇನ್ನೊಂದು ಸರಿ ಹೇಳಿ ಅಂತ ಭಾಳಷ್ಟು ಜನ ಕರೆ ಮಾಡ್ತಿದ್ದೆ ಮತ್ತೆ. ಬಟ್ ಇವಾಗೆಲ್ಲ ಕಡಿಮೆ ಆಗಿದೆ, ಯಾಕಂದರೆ ಯೂಟ್ಯೂಬಲ್ಲೆಲ್ಲ ನೋಡ್ತಾರಲ್ಲ, ಒಂದೊಂದು ಹತ್ತತ್ತು ಸರಿ ಹಾಕೊಂಡು ನೋಡ್ತಾರೆ. ಇನ್ನೊಂದು ನನಗೆ ತುಂಬ ಖುಷಿಯಾಗಿದ್ದ ವಿಚಾರ ಏನಂತಂದರೆ, ಮಕ್ಕಳುಗಳು ನಂದು ಗುರುಗಳೇ ವೀಡಿಯೋಸ್ ನಮ್ಮ ಮಗ ತುಂಬ ಬೆಳಗ್ಗೆ 6 ಗಂಟೆಗೆ ಎದ್ದು ಹಾಕೋಬಿಡ್ತಾನೆ ಗುರುಗಳೇ, ನನ್ನ ಮಕ್ಕಳನ್ನೇ ನಾನು ಮಗನೇ ನಂಗೆ ತೋರಿಸಿದ್ದು, ನನಗೆ ಎಲ್ಲ ನೀವು ಹೇಳ್ಕೊಟ್ಟು ಎಲ್ಲ ತಂತ್ರನೂ ನೋಡಿ ನಂಗೆ ಒಂದು ಖುಷಿ ಆಯಿತು. ಒಬ್ಬ ತುಂಬ ಮ್ಯೂಸಿಕ್ ಒಳ್ಳೆ ಶ್ರೇಷ್ಠವಾದಂಥ ಒಂದು ಮ್ಯೂಸಿಕ್ ಡೈರೆಕ್ಟರ್ ಏನು ಮಾಡ್ತಾರೆ ಅಂತಂದರೆ, ಒಂದು ಮ್ಯೂಸಿಕ್ನ ಕಂಪೋಸ್ ಮಾಡಿ 1ನೇ ಕ್ಲಾಸ್ 2ನೇ ಕ್ಲಾಸ್ ಮಕ್ಕಳಿಗೆ ಆಗ್ತದೆ. ಅವೇನಾರು ಡ್ಯಾನ್ಸ್ ಮಾಡ್ತು ಅಂತಂದರೆ ಹಾಡು ಕ್ಲಿಕ್ ಆಯಿತು ಅಂತ. ಸಿಂಪಲ್ ಸೈಕಾಲಜಿ, ಎಲ್ಲರೂ ಇದೇ ಥರ ಮಾಡ್ತಾರೆ, ಆದರೆ ಅವ್ರು ಹೇಳ್ಕೊಳ್ಳಲ್ಲ ಅಷ್ಟೇ. ಮಕ್ಕಳಿಗೇನಾದ್ರು ಇಷ್ಟ ಆಯಿತು ಅಂತಂದರೆ ಅದು ನಿಮಗೆ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ವಿಚಾರ ಆಗಿರ್ಬೋದು, ಅದು ಕ್ಲಿಕ್ ಆಯಿತು ಅಂತಲೇ ತಿಳ್ಕೊಬೋದು. ಸೊ ನಂಗೆ ಅದು ಖುಷಿ ಆಗುತ್ತೆ. ಭಾಳಷ್ಟು ಜನ ಗುರುಗಳೇ ನೀವು ಹೇಳಿದ್ದೆಲ್ಲ ಸತ್ಯ, ನೀವು ಅದನ್ನು ಮಾಡ್ಕೊಂಡಿದ್ದೀವಿ, ಅನೇಕ ರೀತಿಯ ನೆಗೆಟಿವ್ಸ್ನ ಅವಾಯ್ಡ್ ಮಾಡ್ಕೊಂಡಿದ್ದೀವಿ, ಸರಳವಾದಂಥ ಇನ್ನೂ ಕೆಲವೊಂದಾರು ವಿಚಾರಗಳಿದ್ದಾವೆ ಅದು ಗೊತ್ತಾಗಲಿಲ್ಲ, ಇನ್ನು ನೇರವಾಗಿ ಬಂದು ಭೇಟಿಯಾಗಿದ್ದೀನಿ ಅಂತ. ನಾವು ಅದಕ್ಕೋಸ್ಕರ ನಾವು ಕೆಲವೊಂದಾರು ಇದನ್ನ ಕೇಳಕ್ಕೆ ಬಂದಾಗ, ನಾನು ಜ್ಯೋತಿಷ್ಯ ಕೇಳಕ್ಕೆ ಬಂದಾಗ ಭಾಳಷ್ಟು ಜನಕ್ಕೆ ನಾನು ಒಂದು ತ್ರಿಶೂಲವನ್ನು ಕೊಡ್ತೀನಿ. ಆ ತ್ರಿಶೂಲ ಒಂದು ಕೊಟ್ಟಾಗ ಚಿಕ್ಕ ಒಂದು ತ್ರಿಶೂಲ ಅದು ಇಟ್ಕೊಳ್ಳಿ, ನೆಗೆಟಿವ್ ನಿಂಬೆಹಣ್ಣ ಚುಚ್ಚಿ ಅದನ್ನು ಇಡಬೇಕು. ಅದು ಒಂದು ಬಟ್ಲಲ್ಲಿ ಅಕ್ಕಿ ಅಕ್ಷತೆ ಬಟ್ಲು ಇರುತ್ತೆ, ಅಕ್ಷತೆ ಬಟ್ಲಲ್ಲಿ ನಿಂಬೆಹಣ್ಣು ಹಾಕಬೇಕು, ನಿಂಬೆಹಣ್ಣಲ್ಲಿ ಆ ತ್ರಿಶೂಲವನ್ನು ಚುಚ್ಚಿ ಇಡಬೇಕು. ಚಿಕ್ಕ ತ್ರಿಶೂಲ, ಮನೆಯಲ್ಲಿರುವಂಥ ನೆಗೆಟಿವ್ ಎಲ್ಲ ಎಳ್ಕೊಂಡು ಆ ತ್ರಿಶೂಲನ ಆ ನಿಂಬೆಹಣ್ಣಿಗೆ ಟ್ರಾನ್ಸ್ಫರ್ ಮಾಡಿರುತ್ತೆ. ಆ ನಿಂಬೆಹಣ್ಣ ಪ್ರತಿ ಶುಕ್ರವಾರದ ಬೆಳಗ್ಗೆ ಎತ್ತು ನೀವು ಅದನ್ನು ಬಿಸಾಕ್ಬಿಡಿ, ಹೊಸ ನಿಂಬೆಹಣ್ಣ ಇಡಿ. ಮತ್ತು ಭಾಳಷ್ಟು ಜನಕ್ಕೆ ಶ್ರೀಫಲ ಅನ್ನೋದು ಸಿಕ್ಕಿಲ್ಲ ಗುರುಗಳೇ, ಶ್ರೀಫಲ ಎಲ್ಲಿ ಅದನ್ನು ಕೂಡ ಶಿಬಿರದಲ್ಲಿ ಕೊಡ್ತೀವಿ ನಾವು. ಖಂಡಿತವಾಗ್ಲೂ ಕೂಡ ಬಂದು ಅದನ್ನು ಶಿಬಿರಕ್ಕೆ ಜಾಯ್ನ್ ಆಗಿ ನೀವು ಮುಂಚಿತವಾಗಿ ನೀವು ಕರೆ ಮಾಡಿಸಿ. ತುಂಬ ಕಡಿಮೆ ಜನಕ್ಕೆ ಮಾತ್ರ ಮಾಡ್ತಾ ಇರೋಂಥದ್ದು, ನೀವು ನೂರಾರು ಜನ ಬಂತು ಅಂತ ಅದನ್ನು ಮಾಡೋದಿಲ್ಲ. ಈಗ ತಂತ್ರವಿದ್ಯೆಗಳು ಎಲ್ಲರಿಗೂ ಕರ್ಮಗಳು ಕಳೆದಿದ್ರೆ ಮಾತ್ರ ಅದನ್ನು ಅಟೆಂಡ್ ಮಾಡೋದಕ್ಕಾಗೋದು. ಭಾಳಷ್ಟು ಜನ ಗುರುಗಳೇ ತುಂಬ ಖುಷಿ ಆಯಿತು ನಿಮ್ಮ ಶಿಬಿರವನ್ನು ಅಟೆಂಡ್ ಮಾಡಿ ಅಂತ ತುಂಬ ಜನ ಹೊಗಳ್ತಾ ಇರ್ತಾರೆ, ಸಂತೋಷ. ಇವತ್ತು ಇನ್ನೊಂದು ವಿಚಾರ ಏನು ಅಂತಂದರೆ, ನನ್ನ ಎಲ್ಲ ಯೂಟ್ಯೂಬಲ್ಲಿ ನೋಡೋದು vinay yogi guruji ಅಂತ ಯೂಟ್ಯೂಬ್ಗೆ ಹೋಗಿ vinay yogi guruji ಅಂತ ಟೈಪ್ ಮಾಡಿ, ಅಲ್ಲಿ ನಂದು ಇದೆಲ್ಲ ವೀಡಿಯೋಸು ಬರುತ್ತೆ. ಸಬ್ಸ್ಕ್ರೈಬ್ ಆಗಿ ಮತ್ತು ನೋಟಿಫಿಕೇಷನ್ ಅನ್ನುವಂತಹ ಒಂದು ಬೆಲ್ ಬಟನ್ನ ಒತ್ತು ಪ್ರೆಸ್ ಮಾಡ್ತು ಅಂತಂದರೆ ನಿಮಗೆಲ್ಲವೂ ಕೂಡ ನಾವು ಏನೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ಅದು ಬರುತ್ತೆ. ಅದರಿಂದ ವಿಚಾರಗಳನ್ನು ತಿಳ್ಕೊಬೋದು. ನಂಗೊಂದು ಖುಷಿ ಏನಂತಂದರೆ, ನನ್ನ ಒಂದು ವಿಚಾರ ಎಷ್ಟೊಂದು ಜನಕ್ಕೆ ತಲುಪ್ತಾ ಇದೆಯಲ್ಲ ಅನ್ನೋಂಥದ್ದು ಒಂದು ಖುಷಿ, ಅದು ಏನೋ ಒಂದು ಪುಣ್ಯ ಸಿಗುತ್ತೆ ಅನ್ನೋಂಥದ್ದು ಮನೋಭಾವನೆ ಅದು ಇದಾಗುತ್ತೆ. ಅದಕ್ಕೋಸ್ಕರ ನನ್ನ ವಿಚಾರಧಾರೆ ಭಾಳಷ್ಟು ಜನ ದೊಡ್ಡ ದೊಡ್ಡ ಮೇಧಾವಿಗಳು, ಸಾಧು ಸಂತರು ಅವರೊಂದು ಕೀರ್ತನೆಗಳನ್ನು, ವಚನಗಳನ್ನು ನೂರಾರು ಜನಕ್ಕೆ ತಲುಪಬೇಕು ಅಂತ ಹಲವಾರು ರೀತಿಯಾದಂಥ ಒಂದು ಶ್ರಮವನ್ನು ಪಟ್ಟಿದ್ದಾರೆ. ಅದೇ ರೀತಿ ನನ್ನ ಒಂದು ಉದ್ದೇಶನೂ ಕೂಡ ಪಡ್ಕೊಳ್ಳಿ. ಭಾಳಷ್ಟು ಜನ ಹೇಳೋದು, ಒಂದು ಲ್ಯಾಂಡ್ ಲಿಟಿಗೇಷನ್ಗೆ ಒಂದು ಸೌತೆಕಾಯಿದು ಒಂದು ತಂತ್ರ ಹೇಳಿದೆ. ಅದು ಭಾಳಷ್ಟು ಜನ ಗುರುಗಳೇ ಅದೇನೋ ಸಿಂಪಲ್ಲಾಗಿ ಒಂದು ಸೌತೆಕಾಯಲ್ಲಿ ಗುರುಗಳೇ ಆಗೋಯ್ತಲ್ಲ ಅಂತ ಸುಮಾರು ಜನ ಖುಷಿಪಟ್ಟರು, ಹೇಳಿದ್ರು, ಯೂಟ್ಯೂಬಲ್ಲಿ ಕಮೆಂಟ್ ಮಾಡಿದರು. ಇನ್ನು ಕೆಲವು ಸೌತೆಕಾಯಿಯಿಂದ ಲ್ಯಾಂಡ್ ಲಿಟಿಗೇಷನ್ನು ಆಗ್ಬಿಡುತ್ತಾ? ನಾನು ಒಂದೇ ಒಂದು ಪ್ರಶ್ನೆ ಕೇಳೋದು, ಸೌತೆಕಾಯಿ ಹೋದ್ರೆ ಒಂದು ಸೌತೆಕಾಯಿ 5 ರೂಪಾಯಿ ಸೌತೆಕಾಯಿ ಬಂತು ಅಂದ್ರೆ ಇಡೀ ಆಸ್ತಿ ಬರುತ್ತಾ? 5 ರೂಪಾಯಲ್ಲಿ ಕಳ್ಕೊಳ್ಳೋದ್ರಲ್ಲಿ ಏನಿದೆ? ಶ್ರಮ ಆಗುತ್ತಾ? ನೀವೇ ಬೆವ್ರು ಸುರಿಸಿ ಏನಾದ್ರು ಮಾಡ್ಬೇಕಾ? ಏನೂ ಇಲ್ವಲ್ಲ. ಸರಳವಾಗಿರುವಂಥ ಒಂದು ಸೌತೆಕಾಯಿಯಲ್ಲಿ ಒಂದು ತಂತ್ರ ಹೇಳ್ಕೊಟ್ಟಿದ್ದೀನಿ, ಅದನ್ನು ಯೂಟ್ಯೂಬಲ್ಲಿ ನೋಡಿ ಮತ್ತೆ ಅದನ್ನು ಹುಡುಕಿ ಸಿಗುತ್ತೆ. ಅದನ್ನು ಸುಮಾರು ಜನಕ್ಕೆ ಆಗಿದೆ ಅಂತ ಹೇಳಿದ್ರು, ಖುಷಿ ಆಯಿತು. ಭಾಳಷ್ಟು ಗುರುಗಳೇ ನೀವು ಒಂದು ಮಂತ್ರ ಹೇಳ್ಕೊಟ್ಟಿದ್ದೀವಿ, ಓಂ ಪ್ರಭು ಶಾಂತಿ ಅಂತ. ಬೆಡ್ ರಿಡನ್ ಆಗಿರೋರು ಕೂಡ ಡಾಕ್ಟ್ರು ಕೂಡ ಗ್ಯಾರಂಟಿ ಕೊಡಲ್ಲ ಅಂತಂದರು. ಅವ್ರ ಮನೆಯವರು ಇದನ್ನು ಮಾಡಿದ್ರು, ಅವರು ಮತ್ತೆ ಚೇತರಿಸ್ಕೊಂಡ್ರು, ಇವಾಗ ನಾರ್ಮಲ್ ಆಗಿ ಚೆನ್ನಾಗಿದ್ದಾರೆ, ಇವಾಗ ಡಿಸ್ಚಾರ್ಜ್ ಆಗಿ ಬಂದರು ಅಂತ ಹೇಳಿದ್ರು. ತುಂಬ ಖುಷಿಯಾಗುತ್ತೆ. ಸಾಕು, ಎಲ್ಲೋ ಒಂದು ನಾವಂತೂ ಡಾಕ್ಟ್ರಾಗಿ ಹೋಗಿಲ್ಲ ಆಪ್ರೇಷನ್ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಈ ಥರ ಸಣ್ಣ ಪುಟ್ಟ ವಿದ್ಯೆಗಳನ್ನು ಹೇಳ್ಕೊಟ್ಟು ತಂತ್ರಗಳಿಂದ ಅವ್ರನ್ನ ಒಂದು ಸಮಾಧಾನ ಮಾಡಿ ಅದೊಂದು ಖುಷಿ ಒಂದು ಇದು ಸಿಗುತ್ತೆ. ಜೊತೆಗೆ ಭಾಳಷ್ಟು ಚೆನ್ನಾಗಿ ಅಂತಂದರೆ ಯಾವ ಬುದ್ಧಿವಂತರಾಗಬೇಕು. ಕೆಳಗೆ ಗುರುಗಳೇ ಏನೋ ಹೇಳ್ತಾರೆ, ಎಲ್ಲರೂ ಮುಂದೆ ಬರ್ತಾರೆ, ಎಲ್ಲರೂ ಸಂಪಾದನೆ ಮಾಡ್ತಾರೆ, ಎಲ್ಲರೂ ದುಡ್ಡು ಮಾಡ್ತಾ ಇದ್ದಾರೆ, ನನ್ನ ಮಾತ್ರ ನನಗಾಗ್ತಿಲ್ಲ, ನಾನು ತುಂಬ ದಡ್ಡ ಗುರುಗಳೇ ಅಂತ ಅವರಾಗಿದ್ದವರೇ ಹೇಳ್ಕೊತಾರೆ. ಕೇಳಿದ್ರು, ಗುರುಗಳೇ ನಾನು ಬುದ್ಧಿವಂತ ಆಗ್ಬೇಕಂದ್ರೆ ಏನು ಮಾಡಬೇಕು, ನನ್ನ ಕೈ ಕೆಳಗಡೆ ಇರೋರೆಲ್ಲ ದೊಡ್ಡ ಮನುಷ್ಯರಾಗ್ಬಿಟ್ಟು ನಾನು ಇನ್ನೂ ಹಿಂಗೇನು ಗೊತ್ತಾಗದೆ ಪೆದ್ದನ್ ಥರ ಇದ್ದೀನಿ, ದಡ್ಡನ್ ಥರ ಇದ್ದೀನಿ. ನೀವು ಯಾರೂ ದಡ್ಡರಲ್ಲ, ಎಲ್ಲರೂ ಕೂಡ ಬುದ್ಧಿವಂತರೇ. ಆದರೂ ಕೂಡ ನಿಮ್ಮ ಒಂದು ಬುದ್ಧಿವಂತಿಕೆ ಮೈಂಡ್ ಶಾರ್ಪ್ ಆಗಬೇಕು ಅಂತಂದರೆ, ನೀವು ಬುದ್ಧಿ ಓಡಿಸ್ಬೇಕು ಅಂತಂದರೆ, ಎಲ್ಲವೂ ಕೂಡ ಬುದ್ಧಿ ಓಡಿಸಿದ್ರೆ ಮಾತ್ರ ದೊಡ್ಡ ದೊಡ್ಡ ಕೋಟ್ಯಾಧೀಶ್ವರ ಶ್ರೀಮಂತರೆಲ್ಲ ಹೆಂಗಾದ್ರು ಅಂತಂದರೆ ಬುದ್ಧಿ ಓಡಿಸೇ ಆಗಿರೋದು. ನೀವು ಬುದ್ಧಿವಂತರಾಗಬೇಕು. ಬುದ್ಧಿವಂತ ಅಂದರೆ ಚಾಣಾಕ್ಷತನ ಅಂತ ಹೇಳಬೇಕು. ದೊಡ್ಡ ದೊಡ್ಡ ಒಂದು ಟನ್ನನ್ನು ಎತ್ತಕ್ಕಾಗಲ್ಲ, ಆದರೆ ಸಿಂಪಲ್ ಒಂದು ಸರಪಳಿಯಿಂದ ಒಂದು ಕ್ರೇನಲ್ಲಿ ಎತ್ತು ಬಿಡ್ತಾರೆ, ಅದು ಬುದ್ಧಿವಂತಿಕೆ ಹೇಳ್ತಾರೆ, ಅದು ತಂತ್ರಜ್ಞಾನ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನೀವು ಬುದ್ಧಿವಂತರಾಗಬೇಕು ಅಂದರೆ ಏನು ಮಾಡಬೇಕು, ಬುದ್ಧಿ ಓಡಿಸ್ಬೇಕು ಅಂತಂದರೆ ನಿಮಗೆ ತುಂಬ ಸರಳವಾಗಿರುವಂಥದ್ದು ಹೇಳ್ತೀನಿ. ಅಂದರೆ ಬೂದುಗುಂಬಳಕಾಯಿ ಬರುತ್ತೆ, ನೀವೇನು ಮಾಡಬೇಕು, ಬೂದುಗುಂಬಳಕಾಯಿ ಜ್ಯೂಸನ್ನು ಪ್ರತಿದಿನ ಕುಡೀರಿ, ಇಷ್ಟಿಷ್ಟೇ ಕುಡೀರಿ. ಜೊತೆಗೆ ಬೂದುಗುಂಬಳಕಾಯಿ ಇದು ಬೀಜ ಇರುತ್ತಲ್ಲ, ಅದನ್ನು ಒಣಗಿಸಿ ನೀವು ಏನು ಮಾಡಬೇಕು ಅಂತಂದರೆ, ನೀವು ಅದನ್ನು ಒಣಗಿಸಿ ಇಷ್ಟು ಇಷ್ಟಿಟ್ಕೊಳ್ಳಿ. ಅದಕ್ಕೆ ನೀವೇನು ಮಾಡಿ, ಕುಂಕುಮ ಮತ್ತು ಕೇಸರಿ ಚಂದನವನ್ನು ಮಿಶ್ರಣ ಮಾಡಿ. ಬೂದುಗುಂಬಳಕಾಯಿ ಬೀಜಗಳನ್ನು ಒಣಗಿಸಿ ಕುಂಕುಮ ಮತ್ತು ಚಂದನವನ್ನು ಮಿಶ್ರಣ ಮಾಡಿ. ಆ ಮಿಶ್ರಣವನ್ನು ಮಾಡಿ ಬಿಳಿಯ ಒಂದು ಹಾಳೆ ತಗೊಳ್ಳಿ. ಬಿಳಿಯ ಒಂದು ಹಾಳೆ ತಗೊಂಡು ಅದನ್ನು ಪೊಟ್ಟಣ ಕಟ್ಟಿಡಿ. ಪೊಟ್ಟಣ ಕಟ್ಟಿಟ್ಟು ನೀವೇನು ಮಾಡಬೇಕು ಅಂತಂದರೆ, ಒಂದು ಅಕ್ಕಿಯ ಡಬ್ಬದಲ್ಲಿ ಅಥವಾ ಒಂದು ಡಬ್ಬ ತಗೊಂಡು ಅದರಲ್ಲಿ ಅಕ್ಕಿ ಹಾಕಿ ಅಕ್ಕಿಯ ಮಧ್ಯದಲ್ಲಿ ಆ ಒಂದು ಪೊಟ್ಟಣ ಏನೊಂದು ಪ್ಯಾಕೆಟ್ ಹಾಕೊಂಡಿರ್ತಾರೆ ಅಥವಾ ಏನೋ ಒಂದು ಪೇಪರ್ಲಿ ಮಡಿಸಿಟ್ಟಿರ್ತಾರೆ, ಅದನ್ನು ಇಡಿ. ಒಂದು ಹುಣ್ಣಿಮೆ ಕಳೆಯೋವರೆಗೂ ಅದನ್ನು ಹಾಗೇ ಇಡಿ. ಆ ಹುಣ್ಣಿಮೆ ಕಳೆದ ನೆಕ್ಸ್ಟ್ ದಿನ ಆ ಒಂದು ಡಬ್ಬಿಲಿ, ಅಕ್ಕಿಯ ಡಬ್ಬಿಯಲ್ಲಿರುವಂತಹ ಒಂದು ಬಿಳಿಯ ಬಟ್ಟೆ, ಇದು ಅದು ಪೇಪರ್ಲಿರುವಂತಹ ಒಂದು ಕುಂಕುಮ ಮತ್ತು ಚಂದ್ರನ ಮಿಶ್ರಣ ಆಗಿರುವಂತಹ ಬೂದುಗುಂಬಳಕಾಯಿ ಆ ಒಂದು ಬೀಜವನ್ನ ನೀವು ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿಕೊಂಡು ನೀವು ಜೋಬಲ್ಲಿ ಇಟ್ಕೋತು ಅಂತಂದರೆ ಹಾಕೊಂಡು ನಿಮ್ಮ ಬುದ್ಧಿವಂತಿಕೆ ವರ್ಕ್ ಮಾಡುತ್ತೆ. ವಿಶೇಷ ಯಾಕಂದರೆ ಎಲ್ಲ ಕೂಡ ಚಂದ್ರಕಾರಣ, ಹಳದಿ ಹಳದಿ ಅನ್ನೋದಕ್ಕಿಂತ ಸರಿ ಬಿಳಿ, ಯಾಕಂದ್ರೆ ಬೂದುಗುಂಬಳಕಾಯಿ ಚಂದ್ರಕಾರಕ. ಬೂದುಗುಂಬಳಕಾಯಿ ಜ್ಯೂಸನ್ನು ಕುಡಿಬೇಕು, ಜೊತೆಗೆ ಬೀಜವನ್ನು ಇಟ್ಕೋಬೇಕು. ಇನ್ನೊಂದು ಸರಿ ಹೇಳ್ತೀನಿ ನೋಡಿ, ತಂತ್ರವನ್ನು ಹೇಳಿದ್ನೇ ಹೇಳ, ಯಾಕಂದರೆ ಎಷ್ಟೊಂದು ಜನಕ್ಕೆ ಕೆಲವೊಂದಾರು ಜನ ಕ್ವಿಕ್ ರೀಡರ್ ಇರ್ತಾರೆ, ಕೆಲವು ಸ್ಲೋ ಲರ್ನರ್ ಇರ್ತಾರೆ.
ಒಂದಲ್ಲ ಬೇಕಾದ್ರೆ 10 ಸರಿ ಹೇಳ್ಕೊಂಡು ನೀವು ಮಾಡಿ ಸಕ್ಸಸ್ ಆಗಿ ಅನ್ನೋದಕ್ಕೋಸ್ಕರ ಎರಡೆರಡು ಸರಿ ಹೇಳ್ತಾ ಇದ್ದೀನಿ. ಬೂದುಗುಂಬಳಕಾಯಿಯನ್ನು ರಸವನ್ನು ನೀವು ಸೇವನೆ ಮಾಡಿ ಪ್ರತಿದಿನ. ಕುಂಬಳಕಾಯಿ ಅಂದರೆ ಕುಂಬಳಕಾಯಿ, ಬೂದುಗುಂಬಳಕಾಯಿ, ಸಿಹಿ ಕುಂಬಳ ಅಲ್ಲ. ಬೂದುಗುಂಬಳಕಾಯಿ ತಿನ್ನೋದ್ರಿಂದ ನಿಮಗೆ ಕೋಪ ಕಡಿಮೆ ಆಗುತ್ತೆ, ಸಿಹಿ ಕುಂಬಳಕಾಯಿ ತಿನ್ನೋದ್ರಿಂದ ಕೋಪ ಜಾಸ್ತಿ ಆಗುತ್ತೆ ನಿಮಗೆ. ಅದಕ್ಕೋಸ್ಕರ ನೀವು ಅದನ್ನು ಮಾಡಿ. ಜೊತೆಗೆ ನೀವು ಏನು ಮಾಡಬೇಕು ಅಂತಂದರೆ ಬೂದುಗುಂಬಳಕಾಯಿ ರಸವನ್ನು ಕುಡೀರಿ. ಜೊತೆಗೆ ಬೂದುಗುಂಬಳಕಾಯಿ ಬೀಜವನ್ನು ಒಣಗಿಸಿ ಇಟ್ಕೊಳ್ಳಿ. ಒಣಗಿಸಿ ಇಟ್ಕೊಂಡಾದ್ಮೇಲೆ ಅದಕ್ಕೆ ಕೇಸರಿ, ಕೇಸರಿ ಅಂತಂದರೆ ಕೇಸರಿ ಕಲರ್ ಬರುತ್ತೆ, ಅಂದರೆ ಚಂದನ ಆಂಜನೇಯನ ಮೂತಿಗೆ ಹಾಕ್ತಾರಲ್ಲ ಅದನ್ನು ಹಾಕೊಳ್ಳಿ. ಜೊತೆಗೆ ಕುಂಕುಮವನ್ನು ಮಿಶ್ರಣ ಮಾಡಿ ಬೀಜವನ್ನು ಮಿಕ್ಸ್ ಮಾಡಿ ಒಂದು ಬಿಳಿಯ ಹಾಳೆಯಲ್ಲಿ ಅದನ್ನು ಒಳಗಡೆ ಇಡಿ. ಹಾಕಿ ಅದನ್ನು ಮಡಿಸಿ ಇಡಿ. ಮಡಿಸಿ ಇಟ್ಬಿಟ್ಟು ನೀವು ಅದನ್ನು ಒಂದು ದಾರ ಹಾಕಿ ಕಟ್ಟಿಡ್ಬೋದು, ಅಥವಾ ಹಂಗೆ ನೀಟಾಗಿ ಪೊಟ್ಟಣ ಕಟ್ತಾರಲ್ಲ ನೀವು ಚಿಲ್ಲರೆ ಅಂಗಡೀಲಿ, ಮೊದಲು ಪೊಟ್ಟಣ ಕಟ್ಟಿದ್ರೆ ಇವಾಗ ಪೊಟ್ಟಣ ಎಲ್ಲ ಕವರ್ ಬಂದ್ಬಿಟ್ಟಿದೆ, ಇರಲಿ ಸಂತೋಷ. ಆ ಥರ ಕಟ್ಟಿಟ್ಬಿಟ್ಟು ನೀವು ಒಂದು ಅಕ್ಕಿಯ ಡಬ್ಬ ಅಥವಾ ಅಕ್ಕಿಯನ್ನು ಸಪ್ರೇಟ್ ಹಾಕೊಂಡು ಒಂದು ಡಬ್ಬದಲ್ಲಿ ಹಾಕಿ ನೀವು ಅದರ ಮಧ್ಯೆ ಇಡಬೇಕು, ಅಕ್ಕಿಯ ಮಧ್ಯೆ ಇಡಬೇಕು. ಅದು ಚಂದ್ರ ಮತ್ತು ಒಳಗಡೆ ಬಿಳಿ ಪೇಪರ್, ಅದು ಕೂಡ ಚಂದ್ರಕಾರಕ. ಯಾಕಂದರೆ ಮನೋಕಾರಕ ಅಂತ ಹೇಳ್ತಾರೆ ಚಂದ್ರನ. ಚಂದ್ರ ಸ್ಟ್ರಾಂಗ್ ಆಗಿರಬೇಕು ನೀವು ಬುದ್ಧಿವಂತರಾಗಬೇಕು ಅಂತಂದರೆ. ಆಮೇಲೆ ಬೂದುಗುಂಬಳಕಾಯಿ ಅದು ಕೂಡ ಚಂದ್ರಕಾರಕ. ಅದನ್ನು ಮಿಶ್ರಣ ಮಾಡಿ ನೀವು ಏನಿಲ್ಲ, ತುಂಬ ಸರಳವಾಗಿರುವಂಥ ಒಂದು ವಿಧಾನ ಇದಾಗಿರುತ್ತೆ, ಅದನ್ನು ಇಟ್ಬಿಡಿ. ಒಂದು ಯಾವುದೇ ದಿನ ಇಡಿ, ಮಿನಿಮಮ್ ಒಂದು 15 ದಿನ ಇಟ್ಟರೆ ತುಂಬ ಒಳ್ಳೆಯದು. ಅಮಾವಾಸ್ಯೆಯಾಗಿ ನೆಕ್ಸ್ಟ್ ಡೇ ಇಟ್ಟರೆ ಇನ್ನೂ ಒಳ್ಳೆಯದು. ಅಮಾವಾಸ್ಯೆಗೆ 2-3 ದಿನ ಇಟ್ಟರು ತೊಂದರೆ ಇಲ್ಲ. ಅಮಾವಾಸ್ಯೆಯಾಗಿ 2-3 ದಿನ ನಂತರ ನೀವು ಡಬ್ಬಿಯಲ್ಲಿಟ್ಟು ಹುಣ್ಣಿಮೆಯ ಕಳೆದ ನಂತರ ನೀವು ಆ ಅಕ್ಕಿ ಡಬ್ಬದಿಂದ ನೀವೇನಂತ ಪ್ಯಾಕೆಟನ್ನು ತೆಗೆದುಕೊಳ್ಬೇಕು. ಆ ಪ್ಯಾಕೆಟನ್ನು ತೆಗೆದುಕೊಂಡು ಅಂದರೆ ನೀವೇನು ಬಿಳಿ ಒಂದು ಕಾಗದದಲ್ಲಿ ಹಾಕಿಟ್ಟಿರ್ತಲ್ಲ ಕುಂಬಳಕಾಯಿ ಬೀಜನ, ಅದನ್ನು ಒಂದು ಸಣ್ಣ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ನಿಮ್ಮ ಪರ್ಸಲ್ಲೋ ಅಥವಾ ಜೋಬಲ್ಲೋ, ಅಥವಾ ಇದನ್ನು ನೀವೇನು ಮಾಡ್ಬೋದು, ಬೇರೆಯವ್ರಿಗೂ ಕೂಡ ಕೊಡ್ಬೋದು ನೀವು, ತೊಂದರೆ ಇಲ್ಲ, ಏನೂ ತೊಂದರೆ ಆಗಲ್ಲ. ನಿಮ್ಮ ಮಕ್ಕಳು ಮನೆಯಲ್ಲಿರೋರಿಗೆಲ್ಲರಿಗೂ ಕೊಡಿ, ಬೇರೆಗೂ ಕೂಡ ಕೊಡೋದ್ರಿಂದ ನಿಮ್ಮ ಬುದ್ಧಿ ಚುರುಕಾಗುತ್ತೆ. ಮಕ್ಳಿಗೂ ಕೂಡ ಕೊಡ್ಬೋದು, ಏನು ತೊಂದರೆ ಇಲ್ಲ. ಆದರೆ ಅತಿ ಬುದ್ಧಿವಂತರಾದರೆ ತುಂಬ ಕಷ್ಟ, ತಂದೆ ತಾಯಿ ಹೇಳಿದ ಮಾತೇ ಕೇಳೋದಿಲ್ಲ. ಅದೇ ನಿಮ್ಮ ಒಂದು ವ್ಯವಹಾರ ಮತ್ತು ವ್ಯಾಪಾರಕ್ಕೋಸ್ಕರ ಈ ಒಂದು ಕುಂಬಳಕಾಯಿ ಬೀಜವನ್ನು ಮಾಡಿರುವ, ಕುಂಬಳಕಾಯಿ ಬೀಜದಿಂದ ಮಾಡಿರುವಂಥ ತಂತ್ರವನ್ನು ನೀವು ಇಟ್ಟುಕೊಳ್ಳಿ. ಇಟ್ಕೊಂಡು ನೀವು ಸೇಫಾಗಿ ಜೋಬಲ್ಲಿ ಇಟ್ಕೊಳ್ಳಿ, ಪರ್ಸಲ್ಲಿ ಇಟ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಬುದ್ಧಿವಂತಿಕೆ ಅನ್ನೋದು ಕೂಡ ನಿಮಗೆ ಸುಲಭವಾಗಿ ಬರುತ್ತೆ. ಮತ್ತು ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ರೀತಿ ಬುದ್ಧಿಯನ್ನು ಉಪಯೋಗಿಸ್ಬೇಕು ಅಂತ ನಿಮಗೆ ಗೊತ್ತಾಗುತ್ತೆ. ಕುಂಬಳಕಾಯಿ ಬೀಜದ ರಸವನ್ನು ಕುಡಿಬೇಕು, ಆರೋಗ್ಯ ಕೂಡ ಒಳ್ಳೆಯದು.
ಕುಂಬಳಕಾಯಿ ನೋಡಿ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಸಮಸ್ಯೆ ಆಗ್ತಾಯಿತ್ತು ಅಂತಾರೆ, memory power, concentration power ಕಡಿಮೆ ಆಯಿತು. 3 ತಿಂಗಳ ಕಾಲ ಇಷ್ಟಿಷ್ಟು ಒಂದು 150 ಅಥವಾ 200 ml ಅಷ್ಟು ಬೂದುಗುಂಬಳಕಾಯಿ ರಸವನ್ನು ಡೈಲಿ ಕುಡಿಸ್ತಾ ಬನ್ನಿ. ತುಂಬ ಮೈಂಡ್ ಫುಲ್ ಶಾರ್ಪ್ ಆಗಿಬಿಡುತ್ತೆ. ಹೆಂಗಿರುತ್ತೆ ಅಂತಂದರೆ ಒಳ್ಳೆ ಚಾಕು ಥರ ಇರುತ್ತೆ, ಒಂಚೂರು ಚುಚ್ಚಿದ್ರೆ ರಕ್ತ ಬಂದ್ಬಿಡುತ್ತೆ, ಅಂದರೆ ಅಷ್ಟು ಶಾರ್ಪು. ಮಕ್ಳು ಹಿಂಗೆ ಹೇಳಿದ ತಕ್ಷಣ ಟಕ್ ಅಂತ ತಿಳ್ಕೊಬಿಡ್ತಾರೆ. ಅಂಥ ಒಂದು ವಿಶೇಷವಾದಂತಹ ಒಂದು ಶಕ್ತಿ ಬೂದುಗುಂಬಳಕಾಯಿಯಲ್ಲಿ ಇರುತ್ತದೆ. ಅದಕ್ಕೋಸ್ಕರ ನೀವು ಇನ್ನೂ ಸ್ವಲ್ಪ ಒಂಚೂರು ತಂತ್ರವನ್ನು ಮಿಕ್ಸ್ ಮಾಡಿ, ತಂತ್ರಜ್ಞಾನವನ್ನು ಮಿಕ್ಸ್ ಮಾಡಿ ನೀವು ಅದನ್ನು ಇಟ್ಕೊಂಡ್ರೆ ನೀವು ಬುದ್ಧಿವಂತರಾಗೋದಕ್ಕೆ ಬುದ್ಧಿವಂತ ಆಗ್ತೀರಾ. ಬುದ್ಧಿವಂತರಾಗೋದ್ರಲ್ಲಿ ಎರಡು ಮಾತು ಇಲ್ಲವೇ ಇಲ್ಲ. ಅದಕ್ಕೋಸ್ಕರ ಅದನ್ನು ನೀವು ಮಾಡ್ಕೊಳ್ಳಿ. ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನಮಸ್ಕಾರ.